ಅಂಗಡಿಗಳೆಲ್ಲ ರಜೆ ಇದೆ. ಸೊ ಇದೆ ಸಾಂಬಾರು. ಸೊ ಊಟ ಮಾಡೋಕೆ ಮುಂಚೆ ಇವಾಗ ಒಂದು ಮುದ್ದೆನ ಮಾಡ್ಕೊಳ್ಬೇಕು. ಸೊ ಮುದ್ದೆ ಒಂದು ಮಾಡಿದ್ರೆ ಇವತ್ತು ಎಲ್ಲ ಅಡುಗೆಗಳು ಮಾಡೋ ಅಷ್ಟರಲ್ಲಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಅಂಗಡಿಗಳೆಲ್ಲ ರಜೆ ಇದೆ. ಸೊ ಹಾಗಾಗಿ ಗುರುವಾರ ತಿಂಗಳಿಗೆ ಒಂದು ದಿವಸ ಲೀವ್ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ರಜೆದ ದಿವಸ ನಮ್ಮ ಮನೆಯಲ್ಲಿ ಸೊ ಯಾವ ರೀತಿ ನಮ್ಮ ಬ್ಲಾಗ್ಸ್ ಹೋಗುತ್ತೆ ಅಂತ ಹೇಳಿ ಸೊ ಪೂರ್ತಿ ಬ್ಲಾಗ್ಸ್ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರುಟೀನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಗೌರಿ ಗಣೇಶ ಹಬ್ಬ ಆಯಿತು. ಮತ್ತು ಇವತ್ತು ಹಬ್ಬ ಆದಮೇಲೆ ಶ್ರಾವಣ ಎಲ್ಲ ಮುಗಿದಾದ್ಮೇಲೆ ಇವತ್ತು ನಾನ್ ವೆಜ್ ಒಂದು ತಿಂಗಳಾಗಿತ್ತು ತಿಂದು, ಇದೇ ಫಸ್ಟ್ ಟೈಮ್ ಬಿಟ್ಟಿದ್ದು. ಸೊ ಇವತ್ತೆಲ್ಲರಿಗೂ ನಾನ್ ವೆಜ್ ಐಟಮ್ಸ್ನ ಏನೇನು ಮಾಡ್ಕೊಳ್ತಾ ಇದ್ದೀನಿ ಅಂತೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಸೊ ಬಂದು ನಾನು ಇವತ್ತು ಚಿಕನ್ದು ಬಿರಿಯಾನಿ ಹಾಗೆ ಚಿಕನ್ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಶೇರ್ ಮಾಡ್ತೀನಿ. ಫಿಶ್ ತವಾ ಫ್ರೈ ಏನಿದೆ ಅದನ್ನು ನೆಕ್ಸ್ಟ್ ಒಂದು ಸಪ್ರೇಟ್ ಬ್ಲಾಗ್ಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಲೇಟಾಗಿ ಬರುತ್ತೆ. ಸೊ ವಿಡಿಯೋ ಡೈಲಿ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತು ವಿಡಿಯೋ ಹೇಗೆ ಅನ್ಸುತ್ತೆ ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಪೂರ್ತಿ ಬ್ಲಾಗ್ಸ್ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಪೂರ್ತಿ ಮನೆ ಕ್ಲೀನಿಂಗ್ ಆಯಿತು. ಮತ್ತು ಹೋಮ್ ಟೂರ್ ಬ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅಂದರೆ ಸೊ ಹೋಗಿ ಹೋಮ್ ಟೂರ್, ಅಣ್ಣವ್ರ ಮನೆ ಹೋಮ್ ಟೂರ್ ಬ್ಲಾಗ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನೋಡಿ ಫ್ರೆಂಡ್ಸ್. ಮತ್ತು ವಿಡಿಯೋಗಳೆಲ್ಲನೂ ನೋಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಇವಾಗ ಪೂಜೆ ಮುಗಿಸಿ ಆಮೇಲೆ ನಾನು ಪೂಜೆ ಎಲ್ಲ ಆದಮೇಲೆ ನಾನ್ ವೆಜ್ದು ಅಡುಗೆಗಳು ಮಾಡ್ಕೊಳ್ಳೋಣ ಅಂಥೇಳಿ. ಇನ್ನು ಮತ್ತೆ ಒಂದ್ಸರಿ ನಾನ್ ವೆಜ್ ಮುಟ್ಬಿಟ್ಟೆ ನಾವು ದೇವ್ರ ಮನೆಗೆ ಹೋಗಲ್ಲ, ಅದಕ್ಕೋಸ್ಕರ ಫಸ್ಟು ಪೂಜೆ ಮುಗಿಸಿ ಆಮೇಲೆ ಕಿಚನ್ ಕರ್ಕೊಂಡು ಹೋಗ್ತೀನಿ. ಸೊ ಬನ್ನಿ. ಇನ್ನು ಬೆಳಗ್ಗೆನೆ ನಾವು ಇವತ್ತು ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ದೆ. ಸೊ ಮಿನಿ ಬ್ಲಾಗ್ಸಲ್ಲಿ ನಾನು ಅವಲಕ್ಕಿದ್ದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ಶಾರ್ಟ್ ವಿಡಿಯೋಲ್ಲಿ, ಅದನ್ನು ನೋಡಿ. ಮತ್ತು ಇವತ್ತು ಉಪ್ಪಿಟ್ಟು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಉಪ್ಪಿಟ್ಟದ್ದು ನಾನು ವಿಡಿಯೋಲಿ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನೋಡಿ, ಓಕೆನಾ. ಕ್ಲೀನಿಂಗ್ ಆದಮೇಲೆ ಇವಾಗ ಪೂಜೆ ಮಾಡ್ಕೊತೀನಿ. ಸೊ ನಮ್ಮಣ್ಣ ನೋಡಿ ಮನಿ ಪ್ಯಾಂಟ್ಸ್ ಎಲ್ಲ ಇದರಲ್ಲಿ ಹಾಕಿದ್ದಾರೆ. ಇವತ್ತು ಮಣ್ಣು ಹಾಕಿ ಇದರಲ್ಲಿ ಹಾಕಿರೋದು. ನಾನು ಅಲ್ಲಿ ಬಾಟ್ಲಲ್ಲಿ ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ. ಇದು ಮಣ್ಣಲ್ಲಿ ಚೆನ್ನಾಗಿ ಬರುತ್ತೆ ಮನಿ ಪ್ಲಾಂಟು. ಮನೆಯಲ್ಲಿರೋ ದಿವಸ ಈ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಸೊ ಬಿಡಿ ಹೂವು ಆಯಿತು, ಅದನ್ನೇ ಒಂದೊಂದೇ ಹಾಕಿ ಪೂಜೆನ ಮಾಡಿ ಈ ರೀತಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ಅಂದರೆ ಎಲ್ಲ ಡೀಪ್ ಕ್ಲೀನ್ ಮಾಡಿ ಎಲ್ಲ, ಸೊ ಮೇಲ್ಮೇಲೆ ಈ ರೀತಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದೀನಿ ಮೇನ್ ಡೋರ್ಗೆ. ಹಾಗೆ ದೇವ್ರ ಮನೆ ಪೂಜೆ ನೋಡಿದ್ರಲ್ವ, ಇವತ್ತಿನ ಪೂಜೆ ಈ ಥರ ಆಗಿತ್ತು. ಎಲ್ಲ ಪೂಜೆ ಕೆಲಸ ಎಲ್ಲ ಮುಗಿಸಿ ಇವಾಗ ಅಷ್ಟೇ ನಾನು ಕಿಚನ್ ಬಂದೆ. ಸೊ ಎಲ್ಲ ನಾನ್ ವೆಜ್ ಐಟಮ್ಸ್ ಎಲ್ಲನೂ ವಾಶ್ ಮಾಡಿ ಇಟ್ಟಿದ್ದೀನಿ, ಚಿಕನು ಮತ್ತು ಫಿಶ್ಶು. ಹಾಗೆ ಅನ್ನಕ್ಕಿಟ್ಟಿದ್ದೀನಿ. ಸೊ ಅನ್ನ ಆಗುವಷ್ಟರಲ್ಲಿ ಬೇರೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಬನ್ನಿ, ಬೇಗ ಬೇಗನೆ ಏನೇನು ಕೆಲಸ ಇದೆ ಮತ್ತು ಏನೇನು ಅಡುಗೆಗಳು ಮಾಡ್ಕೊಳ್ತಾ ಇದ್ದೀನಿ ಅಂತೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ತುಂಬ ದಿವಸಗಳೇ ಆಯಿತು ನಾನು ನಾನ್ ವೆಜ್ ರೆಸಿಪೀಸ್ ಎಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಂಡು.
ಇಲ್ಲಿ ಚಿಕನ್ನು ಇವತ್ತೊಂದು 3-4 ಕೆಜಿ ಚಿಕನ್ ತಂದಿದ್ದಾರೆ. ಸೊ ಜಾಸ್ತಿ ಜನ ಇದ್ದೀವಲ್ಲ, ಒಂದು 10-12 ಜನ ಇದ್ದೀವಿ. ಸೊ 2 ಟೈಮ್ ಆಗಬೇಕು, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಚಿಕನ್ ನಾನು ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೀನಿ. ಸಾಯಂಕಾಲ ಬಿರಿಯಾನಿ ಮಾಡ್ಕೊಳ್ಳೋಣ ಅಂಥೇಳಿ. ಬಿರಿಯಾನಿ ರೆಸಿಪಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಬರೀ ಚಿಕನ್ ಫ್ರೈ ಮಾಡ್ಕೊಳ್ಳೋದು ಮಾತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಅನ್ನಕ್ಕಿಟ್ಟಿದ್ದೀನಿ ಇಲ್ಲಿ. ಚಿಕನ್ ಎಲ್ಲ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ, ನೀರೆಲ್ಲ ಬಗ್ಗಿಸಿ. ಸೊ ಅದಿರಲಿ ಅಲ್ಲೇ. ಮತ್ತು ಇಲ್ಲಿ ನಾನು ಫಿಶ್ ತವಾ ಫ್ರೈದು ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಅಮ್ಮನಿಗೆ ಈ ಥರ ಫಿಶ್ಗಳು ಇಷ್ಟ ಆಗುತ್ತೆ. ಈ ಫಿಶ್ ಸಾಂಬಾರು ಕೂಡ ನಾನು ಒಂದು ಸಪ್ರೇಟ್ ಸಪ್ರೇಟಾಗಿ ವಿಡಿಯೋ ಮಾಡೋಣ, ಇಲ್ಲ ಒಟ್ಟಿಗೆ ವಿಡಿಯೋ ಮಾಡಿದ್ರೆ ತುಂಬ ವಿಡಿಯೋ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳಿ ಇವತ್ತಿನ ಬ್ಲಾಗಲ್ಲಿ ಬರೀ ಚಿಕನ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಫಿಶ್ ಸಾಂಬಾರು ಹಾಗೆ ಫಿಶ್ ತವಾ ಫ್ರೈದು ನೆಕ್ಸ್ಟ್ ವಿಡಿಯೋ ಶೇರ್ ಮಾಡ್ತೀನಿ. ಇದು ಎಲ್ಲ ವಾಶ್ ಮಾಡಿ ನೀಟಾಗಿ ಎತ್ತಿಕ್ಕಿದ್ದೀನಿ. ಅಮ್ಮ ಇಷ್ಟು ಬೆಳ್ಳುಳ್ಳಿ ಹಾಗೆ ಪುದೀನ ಎಲ್ಲ ಬಿಡಿಸಿಟ್ಟಿದ್ದಾರೆ. ಸೊ ಬೇಗ ಬೇಗನೆ ಅಡುಗೆಗಳನ್ನ ಮುಗಿಸ್ಕೊಳ್ಳೋಣ ಬನ್ನಿ. ಬೆಳಿಗ್ಗೆ ನಾವು ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟು ತಿಂದು ಟೀ ಕುಡ್ದಿದ್ವಿ. ಸೊ ಇವಾಗ ಟೈಮ್ ಆಗಿದೆ ಫ್ರೆಂಡ್ಸ್, ಇವತ್ತು 3 ಗಂಟೆ ಆಗ್ತಾ ಬಂತು. ಸೊ ಇವಾಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಗಂಟೆ ಮುಗಿಯುತ್ತೆ ಗೊತ್ತಿಲ್ಲ. ಸೊ ಬೇಗ ಬೇಗನೆ ಕೆಲಸನ ಮುಗಿಸಿ ಅಡುಗೆನ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇವಾಗ ಬೇಗ ಮಸಾಲೆ ಎಲ್ಲ ಫಸ್ಟು ರೆಡಿ ಮಾಡಿಕೊಂಡು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಚಿಕನ್ಗೆ ನಾನು ಎಲ್ಲ ಮಸಾಲೆನೂ ರೆಡಿ ಮಾಡಿಟ್ಟಿದ್ದೀನಿ. ಚಿಕನ್ ಫ್ರೈ ಮತ್ತು ಚಿಕನ್ ಸಾರಿಗೂ ಅಂದರೆ ಗಟ್ಟಿಯಾಗಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಕುಕ್ಕರಲ್ಲಿ ಮಾಡ್ಕೊಳ್ತೀನಿ, ಅಂದರೆ ವಿಸಿಲ್ ಹಾಕ್ಸಲ್ಲ, ಇದರಲ್ಲಿ ಬೇಯಿಸ್ಕೊತೀನಿ. ದೊಡ್ಡ ಪಾತ್ರೆ ಇಲ್ಲ, ಅದಕ್ಕೋಸ್ಕರ ಇದರಲ್ಲಿ ಚಿಕನ್ ಸಾಂಬಾರು ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಬನ್ನಿ ಏನೇನು ಹಾಕ್ತಾಯಿದ್ದೀನಿ. ನಾನು 1.5 kg ಬೇಕಾಗಿರೋಂಥ ಮಸಾಲೆನ ರೆಡಿ ಮಾಡಿದ್ದೀನಿ. ನೋಡಿ, ಶುಂಠಿ ಬಂದು ನೋಡಿ ಒಂದು ಇಡೀ ಆಗೋಷ್ಟು ಪೂರ್ತಿ ಶುಂಠಿ ಹಾಕಿದ್ದೀನಿ. ಒಂದು ಗಡ್ಡೆ ಪೂರ್ತಿ ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ ಹಾಕಿದ್ದೀನಿ. ಒಂದು 5 ಚಿಕ್ಕ ಚಿಕ್ಕ ಟೊಮೆಟೊ 5 ಹಾಕಿದ್ದೀನಿ. ಒಂದು ಇಡೀ ಆಗುವಷ್ಟು ಕೊಬ್ಬರಿ, ಕೊತ್ತಂಬರಿ ಹಾಗೆ ಪುದೀನ. ಮತ್ತು ಡ್ರೈ ಮಸಾಲ ಬಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಕಡಲೆಪಪ್ಪು ಮತ್ತು ಕಸ್ತೂರಿ ಮೇಥಿ, ಕಡಲೆಪಪ್ಪು ಸರಿ ಇಷ್ಟೆಲ್ಲ ಹಾಕಿ ಫಸ್ಟು ಮಸಾಲೆನ ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಸೊ ಬನ್ನಿ ಇದೆಲ್ಲನೂ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಇಲ್ಲಿ ಚಿಕನ್ ಸಾಂಬಾರಿಗೆ ನಾನು ಫಸ್ಟು ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಫ್ರೈಗೂ ಅಷ್ಟೇ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ. ಫಸ್ಟು ಚಿಕನ್ ಎಲ್ಲ ಫ್ರೈ ಮಾಡ್ಕೊಂಬಿಡೋಣ, ಆಮೇಲೆ ನಾನು ಅಷ್ಟರಲ್ಲಿ ಮಸಾಲೆ ರುಬ್ಕೋಬೋದು ಅಂಥೇಳಿ. ಬಿಸಿ ಆಗ್ತಾ ಇರಲಿ. ಹಾಗೆ ಚಿಕನ್ ಕೂಡ ರೆಡಿ ಇದೆ. ಸೊ ಬನ್ನಿ ಬೇಗ ಬೇಗನೆ ಅಡುಗೆನ ಮಾಡ್ಕೊಂಬಿಡೋಣ. ಎಣ್ಣೆ ಬಿಸಿಯಾಗಿದೆ. ನಾನು ಚಿಕನ್ ಸಾರಿಗೆ ಇವಾಗ ಎಲ್ಲ ಒಟ್ಟಿಗೆ ಫ್ರೈಗೆ ಮತ್ತು ಚಿಕನ್ಗೆ ಸೇಮ್ ಮಸಾಲ ಮತ್ತು ಸೇಮ್ ಒಗ್ಗರಣೆಗೂ ಕೂಡ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಚಿಕನ್ನ ಹಾಕೊಳ್ಳೋಣ.
ಚಿಕನ್ ಸಾರಿಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ತೊಳೆದಿಟ್ಟಿರೋ ಅಂಥ ಚಿಕನ್ ಹಾಕ್ಕೊಳ್ಳೋಣ. ಚಿಕನ್ ಫ್ರೈಗೆ ನೋಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಅಚ್ಕಾರದ ಪುಡಿ ಸೇರಿಸ್ಕೊಂಡು ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚಿಕನ್ ಎಲ್ಲ ಎಣ್ಣೆಯಲ್ಲಿ ಬಾಡೋ ಅಷ್ಟರಲ್ಲಿ ಮಸಾಲೆನ ರುಬ್ಕೋಬೋದು. ಕಾಶ್ಮೀರಿ ಚಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ ನಾನು. ಒಳ್ಳೆ ಕಲರ್ ಬರುತ್ತೆ ನಮಗೆ ಚಿಕನ್ ಸಾರು. ಸೊ ಇದಕ್ಕೆ ಚಿಲ್ಲಿ ಎಣ್ಣೆ ಜೊತೆಗೇನೆ ಹಾಕಿಬಿಟ್ರೆ ಒಳ್ಳೆ ಕಲರ್ ಬರುತ್ತೆ ಸಾಂಬಾರು. ಅದಕ್ಕೋಸ್ಕರ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಮಾಡಿಟ್ಟಿರೋಂಥ ಚಿಕನ್ನ ಸೇರಿಸಿ ಚೆನ್ನಾಗಿ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡ್ಬಿಡೋಣ. 1.5 ಕೆಜಿ ಚಿಕನ್ ಇದೆ. ಇವಾಗ ಫ್ರೈಗೆ ನನಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ, ಕಾಶ್ಮೀರಿ ಚಿಲ್ಲಿ ಪೌಡ್ರು. ಇವಾಗ ಇದನ್ನು ಮಿಕ್ಸ್ ಮಾಡಿ ಚಿಕನ್ ಹಾಕ್ಕೊಂಡ್ಬಿಡೋಣ. ಈ ಚಿಲ್ಲಿ ಪೌಡ್ರ್ ಹಾಕಿದ ತಕ್ಷಣ ನಾವು ಚಿಕನ್ನ ಹಾಕ್ಕೊಳ್ಬೇಕು, ಇಲ್ಲ ಚಿಲ್ಲಿ ಪೌಡ್ರ್ ಸೀದೋಗ್ಬಿಡುತ್ತೆ. ಇವಾಗ ಚಿಕನ್ ಹಾಕಿ ಒಂದ್ಸರಿ ಮಿಕ್ಸ್ ಮಾಡೋಣ. ಇವಾಗ ಎಣ್ಣೆಯಲ್ಲೇ ಚಿಕನ್ ಎಲ್ಲ ಬೇಯ್ತಾ ಇರಲಿ. ನಾನು ಚಿಕನ್ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು ಫ್ರೈಗೆ. ಇವಾಗ ಒಂದು ಪ್ಲೇಟ್ನ ಮುಚ್ಚಿ ಎಣ್ಣೆಯಲ್ಲೇ ಬೇಯ್ತಾ ಇರಲಿ. ಅಷ್ಟರಲ್ಲಿ ಮಸಾಲೆ ರುಬ್ಕೊಂಡ್ಬಿಡೋಣ. ಸಾಂಬಾರಿಗೆ ಚಿಕನ್ ಎಲ್ಲ ಹಾಕಿದ್ದಾಯಿತು. ಒಂದ್ಸರಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ತಾ ಇರಲಿ ಚಿಕನ್ ಎಲ್ಲನೂ. ಅಷ್ಟರಲ್ಲಿ ನಾನು ಮಸಾಲೆ ರುಬ್ಕೋಬೋದು. ಓಕೆ, ಇಷ್ಟು ಮಿಕ್ಸ್ ಮಾಡಿದ್ದೀನಿ. ಆವಾಗ ಬೇಗ ಆಗುತ್ತೆ ನಮಗೆ ಅಡುಗೆ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ ನಾನು. ಓಕೆನಾ? ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬಿಟ್ಟಿದ್ದೀನಿ. ಸೊ ಚಿಕನ್ ಎಲ್ಲ ಎಣ್ಣೆಯಲ್ಲಿ ಬೇಯ್ತಾ ಇರಲಿ, ಅಷ್ಟರಲ್ಲಿ ಮಸಾಲೆಗಳನ್ನ ರುಬ್ಕೊಳ್ಳೋಣ. ಸಾಂಬಾರಿಗೆ ನಾನು ಅವಾಗೆ ಧನಿಯಾ ಪುಡಿ ಹಾಕೋಣ ಅಂದ್ಕೊಂಡೆ, ಧನಿಯಾ ಪುಡಿ ಇರಲಿಲ್ಲ. ಹಾಗಾಗಿ ನೋಡಿ ಧನಿಯಾ ಒಂದು ಹಿಡಿ ಆಗುವಷ್ಟು ಧನಿಯಾ ಸೇರಿಸ್ತಾ ಇದ್ದೀನಿ. ಸೊ ಅವಾಗೆ ಮರ್ತಿದ್ದೆ, ಹಾಗಾಗಿ ಧನಿಯಾ ಹಾಕ್ತಾಯಿದ್ದೀನಿ. ಓಕೆ, ಇವಾಗ ಮಸಾಲೆ ಎಲ್ಲ ರುಬ್ಕೊಂಬಂದ್ಬಿಡೋಣ, ಚಿಕನ್ ಮಸಾಲ. ಬೇಗ ಬೇಗನೆ ಅಡುಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ಒಂದು ಕಡೆ ಮಸಾಲೆ ರುಬ್ತಾ ಇದ್ದೀನಿ, ಒಂದು ಕಡೆ ಈ ಕಡೆ ಚಿಕನ್ ಎಲ್ಲ ಮಿಕ್ಸ್ ಮಾಡ್ಕೊತಾನೆ ಇದ್ದೀನಿ.
ಮಾಡಿ
ನೀಟಾಗಿ ನೋಡಿ ಮಸಾಲೆ ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ ನಾನು, ನೋಡ್ಬೋದು. ಇಷ್ಟು ನುಣ್ಣಗಾದರೆ ಸಾಕಾಗತ್ತೆ ಚಿಕನ್ಗೆ. ಇವಾಗ ಮಸಾಲೆ ಎಲ್ಲ ನಾನು ಚಿಕನ್ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಚಿಕನ್ ಸಾಂಬಾರ್ಗೆ ಸ್ವಲ್ಪ ಜಾಸ್ತಿ ಮಸಾಲೆ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಚಿಕನ್ ಫ್ರೈಗೆ ನಾನು ಕಡಿಮೆ ಮಸಾಲೆ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ಮಸಾಲೆ ಎರಡಕ್ಕೂ ಮಸಾಲೆ ಹಾಕಿದ್ದಾಯಿತು. ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು ಚಿಕನ್ಗೆ ಮತ್ತು ಗ್ರೇವಿಗೆ ಸೇರಿಸ್ಕೊಳ್ಳೋಣ.
ಇನ್ನು ಉಪ್ಪು ಹಾಕಿಲ್ಲ, ಉಪ್ಪು ಹಾಕಬೇಕು, ಆಮೇಲೆ ಹೆಂಗೆ ಉಪ್ಪು ಹಾಕ್ತೀನಿ. ಇಲ್ಲಿ ತೋರಿಸೋದು ನೋಡಿ, ಚಿಕನ್ದೆಲ್ಲನೂ ಈ ರೀತಿ ಎಲ್ಲ ಮಸಾಲೆ ಫ್ರೈ ಆಗಿದ್ದಾಯಿತು. ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಇವಾಗ ನೀರು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನೀರು ಹಾಕೊಳ್ಳೋಣ. ಸೊ ಎಲ್ಲರೂ ಕಾಯ್ತಾವ್ರೆ ಚಿಕನ್ ಸಾಂಬಾರು ಗ್ರೇವಿ, ಚಿಕನ್ ಸಾರು ಗ್ರೇವಿ ಯಾವಾಗ ಆಗತ್ತೆ ಅಂತೇಳಿ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಒಂದು ತಿಂಗಳಾಯ್ತು ತಿಂದು, ಅದಕ್ಕೋಸ್ಕರ ಬೇಗ ಬೇಗನೆ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ ಚಿಕನ್ ಸಾರಿಗೆ ಹಾಗೆ ಚಿಕನ್ ಫ್ರೈಗೆ. ಸೊ ಸೇಮ್ ಮಸಾಲೆ ಮತ್ತು ಸೇಮ್ ಎಲ್ಲಾನು ಸೇಮ್ ಹಾಕ್ತಾ ಇದ್ದೀನಿ ಇದಕ್ಕೆ. ನಾನೇನು ಎಕ್ಸ್ಟ್ರಾ ಏನು ಹಾಕೋತಾ ಇಲ್ಲ, ಎರಡಕ್ಕೂ ಒಂದೇ ಸೇಮ್ ಮಸಾಲೆ. ಚಿಕನ್ದು ಮಸಾಲೆ ಎಲ್ಲನೂ ಫ್ರೈ ಆಯ್ತಲ್ವ. ಇವಾಗ ಚಿಕನ್ ಮಸಾಲ ಆಚಿದ್ದು ನಾನು ಚಿಕನ್ ಮಸಾಲ ಒಂದೊಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಚಿಕನ್ ಫ್ರೈಗೆ ಮತ್ತು ಚಿಕನ್ ಸಾಂಬಾರಿಗೆ ಎರಡಕ್ಕೂ. ಸೊ ಇವಾಗ ಚಿಕನ್ ಮಸಾಲ ಇದಕ್ಕೊಂದು ಟೇಬಲ್ ಸ್ಪೂನು, ಫ್ರೈಗೆ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಸೊ ಇವಾಗ ಚಿಕನ್ ಮಸಾಲ ಹಾಕಿದ್ದಾಯಿತು. ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕು ನೋಡ್ಕೊಂಡು ಸಾಂಬಾರಿಗೆ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿನೇ ಸಾಂಬಾರು ಮಾಡ್ತೀನಿ, ಚೆನ್ನಾಗಿರತ್ತೆ. ನೋಡಿ, ಒಳ್ಳೆ ರೀತಿ ಮಸಾಲ ಮತ್ತು ಚಿಕನ್ ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ಕಾಲು ಭಾಗ ಬೆಂದಿದೆ, ಇನ್ನೊಂದು ಅರ್ಧ ಭಾಗ ಬೆಂದರೆ ಸಾಕು. ನೋಡಿ, ನೀರು 1.5 ಲೋಟ ನೀರು ಹಾಕ್ತಾಯಿದ್ದೀನಿ ಲೋಟ ಇಂದ. ಅವಾಗ ಸಾಂಬಾರು ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಉಪ್ಪು ಹಾಕ್ತೀನಿ ನಾನು, ಇವಾಗ ಉಪ್ಪು ಹಾಕೋದು ಬೇಡ. ಚೆನ್ನಾಗಿ ಕುದಿಸ್ಬೇಕು, ಚಿಕನ್ ಇನ್ನೂ ಬೇಯಬೇಕು. ನಂಗೆ ದೊಡ್ಡ ಪಾತ್ರೆ ಇಲ್ಲ ಅಂತೇಳಿ ಇದರ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಬಟ್ ಕುಕ್ಕರ್ ವಿಜಿಲ್ ಹಾಕ್ಸಲ್ಲ, ಇದರಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಓಕೆನಾ? ಇವಾಗ ಗ್ಯಾಸ್ನ ಹೈ ಫ್ಲೇಮ್ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ 2 ಲೋಟ ನೀರು ಹಾಕಿದ್ದಾಯ್ತು. ಇವಾಗ ನಾನು ಇಷ್ಟು ತೆಳುಗೆ ಇದೆ ಸಾಂಬಾರು, ಮತ್ತು ಆಮೇಲೆ ಕುದ್ದು ಕುದ್ದು ಇದು ಕರೆಕ್ಟಾಗಿ ಗಟ್ಟಿಯಾಗಿ ಬರುತ್ತೆ. ಸೊ ಸಾಂಬಾರಿಗೆ ಉಪ್ಪು ಹಾಕಿದ್ರೆ ರೆಡಿ ಆಯಿತು. ಚಿಕನ್ ಫ್ರೈ ಕೂಡ ನೋಡಿ, ಚಿಕನ್ ಮಸಾಲ ಹಾಕಿದ್ದೀನಲ್ವ, ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ತೀನಿ. ಅದು ಇದಕ್ಕೆ 1 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಣ್ಣ ಕಪ್ಪಿಂದ 1 ಕಪ್ಪು ಚಿಕನ್ ಫ್ರೈಗೆ. ಸೊ ಫ್ರೈ ಕೂಡ ತುಂಬ ಚೆನ್ನಾಗಿರತ್ತೆ ಇದು. ಇವಾಗ ಉಪ್ಪು ಸೇರಿಸ್ಕೊಳ್ಳೋಣ. ನಾನೇನು ಸಾಂಬಾರ್ಗೂ ಉಪ್ಪು ಹಾಕಿಲ್ಲ ಮತ್ತು ಫ್ರೈಗೂ ಉಪ್ಪು ಹಾಕಿಲ್ಲ, ಎರಡಕ್ಕೂ ಇವಾಗ ಉಪ್ಪು ಸೇರಿಸ್ಕೊಂಡ್ರೆ ಕರೆಕ್ಟಾಗಿ ಒಂದು 10 ನಿಮಿಷ ಒಳಗಡೆ ರೆಡಿ ಆಗುತ್ತೆ. ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ತಿರ್ಗಿಸ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು. ನೋಡಿ, ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಯಾವುದಿದೆ ಅದು ಹಾಕೊಳ್ಳಿ. ಸೊ ಸಾಂಬಾರ್ಗೆ ಉಪ್ಪಾಯಿತು. ಇವಾಗ ಚಿಕನ್ ಫ್ರೈಗೆ ಹಾಕೋತಾ ಇದ್ದೀನಿ ಉಪ್ಪು. ಓಕೆನಾ? ಇವಾಗ ಫ್ರೈಗೆ ಉಪ್ಪು ಹಾಕಿದ್ದಾಯಿತು. ಇವಾಗ ಒಂದ್ಸರಿ ಮಿಕ್ಸ್ ಮಾಡಿ ಇನ್ನು ಕುದಿಸ್ಕೊಳ್ಳೋದು ಒಂದೇ ಬಾಕಿ. ಸೊ ಅಷ್ಟೇ, ಒಂದು 10 ನಿಮಿಷ ಒಳಗಡೆ ರೆಡಿ ಆಗಿರುತ್ತೆ. ಆಯಿತಾ? ಸೊ ಬೆಂದೋಗಿದೆ. ಇವಾಗ ಉಪ್ಪು ಹಾಕಿದ್ದಾಯ್ತು ಅಷ್ಟೇ. ಸೊ ಬನ್ನಿ, ಒಂದು ಪ್ಲೇಟ್ನ ಮುಚ್ಚಿ ಕರೆಕ್ಟಾಗಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಕುದೀತಾ ಇರಲಿ, ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಇಷ್ಟು ಆದರೆ ಆಯಿತು. ಎಲ್ಲ ಇದಕ್ಕೆ ಏನೇನು ಮಸಾಲೆಗಳು ಹಾಕಬೇಕು ಸೊ ಎಲ್ಲ ಆಯಿತು. ನೋಡಿ, ಇವಾಗ ಕಾಶ್ಮೀರಿ ಚಿಲ್ಲಿ ಹಾಕಿದ್ದಕ್ಕೆ ಒಳ್ಳೆ ಕಲರ್ ಬರ್ತಾ ಇದೆ.
ಫ್ರೈ ಇನ್ನೊಂದು 5 ನಿಮಿಷ ಒಳಗಡೆ ಫ್ರೈ ಕೂಡ ರೆಡಿ ಆಗುತ್ತೆ. ಚಿಕನ್ದು ಚೆನ್ನಾಗಿ ಬೆಂದೋಗಿದೆ. ಸಾಂಬಾರು ಕುದೀತಾ ಇದೆ. ಈ ಥರ ಮಧ್ಯೆ ಮಧ್ಯೆ ಒಂದ್ಸರಿ ತಿರ್ಗಿಸ್ಕೊಂಡು ಈ ಥರ ಮುಚ್ಚಿದ್ದೀನಿ ಅಷ್ಟೇ. ಇಲ್ಲಿ ಚಿಕನ್ ಫ್ರೈ ರೆಡಿ ಆಯಿತು ನೋಡಿ, ಈ ಥರ ಆಗಿದೆ. ಒಂದ್ಸರಿ ಮಿಕ್ಸ್ ಮಾಡಿ ಆಫ್ ಮಾಡಿದ್ರೆ ಆಯಿತು ಅಷ್ಟೇ. ಚಿಕನ್ ಫ್ರೈಗೆ ಸ್ವಲ್ಪ ಗ್ರೇವಿಯಾಗಿ ಮಾಡಿದ್ದೀನಿ, ಚೆನ್ನಾಗಿರತ್ತೆ, ತುಂಬ ಟೇಸ್ಟ್ ಇರುತ್ತೆ. ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ನೋಡಿ, ಇಷ್ಟೊಂದು ಗಟ್ಟಿಯಾಗಿದೆ. ಈ ರೀತಿ ಆದರೆ ಸಾಕಾಗುತ್ತೆ. ಇನ್ನೊಂದು 5 ನಿಮಿಷ ಬೇಯಿಸ್ಕೊಳ್ತೀನಿ ಅಷ್ಟೇ, ಇನ್ನು ರೆಡಿ ಆಯಿತು. ಚಿಕನ್ ಎಲ್ಲ ಬೆಂದೋಗಿದೆ ನೋಡಿ. ಫ್ರೈ ಆಯಿತು ಆಲ್ರೆಡಿ, ಎಲ್ಲರೂ ಬಡಿಸ್ಕೊಂಡು ತಿಂತಾ ಇದ್ದಾರೆ ನೋಡಿ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರೋಂಥ ಚಿಕನ್ ಫ್ರೈ ರೆಡಿ ಆಯಿತು ಫ್ರೆಂಡ್ಸ್. ಸಖತ್ ರುಚಿಯಾಗಿರತ್ತೆ ಈ ರೀತಿ. ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು ಇವಾಗ ಚಿಕನ್ ಫ್ರೈ. ಸೊ ಬನ್ನಿ ಇವಾಗ ಎಲ್ಲರೂ ಊಟ ಮಾಡ್ಕೊಳ್ಳೋಣ. ಸೊ ಊಟ ಮಾಡೋಕೆ ಮುಂಚೆ ಇವಾಗ ಒಂದು ಮುದ್ದೆನ ಮಾಡ್ಕೊಳ್ಬೇಕು. ಸೊ ಮುದ್ದೆ ಒಂದು ಮಾಡಿದ್ರೆ ಇವತ್ತು ಅಡುಗೆ ಕೆಲಸ ಆಯಿತು. ಸಖತ್ ಶ್ರಾವಣ ಮುಗಿದ್ಮೇಲೆ ಚಿಕನ್ ಫ್ರೈ ಮತ್ತು ಚಿಕನ್ ಸಾರು ಫಸ್ಟ್ ಸರಿ ಮಾಡ್ಕೊಂಡಿದ್ದೀನಿ. ಸೊ ಓಕೆ ಬನ್ನಿ, ಇವಾಗ ಚಿಕನ್ ಫ್ರೈದು ಆಯಿತು. ಇವಾಗ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಅಷ್ಟೇ, ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ರೆ ತುಂಬ ಟೇಸ್ಟಿಯಾಗಿರೋಂಥ ಚಿಕನ್ ಸಾಂಬಾರು ರೆಡಿ ಆಯಿತು. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಬನ್ನಿ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಚಿಕನ್ ಸಾಂಬಾರು ರೆಡಿ ಆಯಿತು. ಚಿಕನ್ದು ಎಲ್ಲ ಅಡುಗೆಗಳು ಮಾಡೋ ಅಷ್ಟರಲ್ಲಿ 6, 6:30 ಆಗೋಯ್ತು ಟೈಮು. ಇಷ್ಟು ಆಯಿತು ನಮಗೆ ಕೆಲಸ ಮುಗಿಸೋ ಅಷ್ಟರಲ್ಲಿ. ಹಾಗೆ ಮುದ್ದೆಗೆ ಒಂದು ಇಟ್ಟುಬಿಟ್ರೆ ಇವತ್ತಿನ ಕೆಲಸ ಮುಗೀತಪ್ಪ, ನನಗೆ ತುಂಬ ಕೆಲಸ ಇತ್ತು ಇವತ್ತು. ಮತ್ತು ಆಮೇಲೆ ಹಂಗೆ ಅಂದರೆ ನೈಟ್ ಒಂದು 9 ಗಂಟೆ ಹಂಗೆ ಬಿರಿಯಾನಿ ಮಾಡ್ತೀವಿ ನೈಟ್ಗೆ ಅಂತೇಳಿ. ಇನ್ನೇನು ಇವಾಗ ಸಾಯಂಕಾಲನೇ ಆಗೋಯ್ತು, 6 ಗಂಟೆ. ಇವಾಗ ಊಟ ಮಾಡ್ತಾ ಇದ್ದೀನಿ ನೋಡಿ ಮಧ್ಯಾಹ್ನದ್ದು. ಸೊ ಬನ್ನಿ ಬೇಗ ಬೇಗನೆ ಎಲ್ಲ ಆಯಿತು. ಸೊ ಎಲ್ಲ ಕ್ಲೀನ್ ಕೂಡ ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಊಟ ಮಾಡೋಣ. ಸೊ ಮುದ್ದೆ ಆಯಿತು. ಸೊ ತೋರಿಸ್ತೀನಿ ಆಮೇಲೆ ನಾನು ಏನೇನು ಮಾಡಿದೆ ಅಂತ ಹೇಳಿ ಒಟ್ಟಿಗೆ ಇನ್ನೊಂದ್ಸರಿ. ಇನ್ನು ಇವತ್ತು ನಾನ್ ವೆಜ್ ಅಂದರೆ ಚಿಕನ್ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂಥೇಳಿ ಮುದ್ದೆಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಜಿಲೇಬಿ ಮೀನ್ದು ತವಾ ಫ್ರೈ ಮಾಡೋಣ ಅಂಥೇಳಿ ತವಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತವಾ ಫ್ರೈಗೆ ನಾನು ಏನೇನು ಇಲ್ಲಿ ತೊಗೊಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಸೊ 5 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ಕಸ್ತೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ, ಅಚ್ಕಾರದ ಪುಡಿ 2 ಟೇಬಲ್ ಸ್ಪೂನು, ಜಿಂಜರ್ ಗಾರ್ಲಿಕ್ ಒಂದು 2 ಟೇಬಲ್ ಸ್ಪೂನು, ಹಾಗೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಓಂಕಾಳು, ಇಷ್ಟನ್ನು ಹಾಕಿ ನೀಟಾಗಿ ಫಸ್ಟೇ ಡ್ರೈ ಪುಡಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಒಂದು ಕೋಟಿಂಗ್ನ ರೆಡಿ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಲಿಂಬೆಹಣ್ಣು ರಸನೂ ಹಾಗೆ ಒಂದು ಸ್ವಲ್ಪ ನೀರನ್ನ ಚುಂಬಿಸಿ ಎಣ್ಣೆ ಹಾಕಿ ಸ್ವಲ್ಪ ನೀಟಾಗಿ ಗಟ್ಟಿಯಾಗಿ ನಾವು ಕಲಿಸ್ಕೋಬೇಕು. ಜಾಸ್ತಿ ನೀರಾಗಿ ಕಲಿಸ್ಕೊಂಡ್ಬಿಟ್ರೆ ನಮ್ಗೆ ಮೀನು ಮೇಲೆಲ್ಲ ಮಸಾಲೆ ಕೂತ್ಕೊಳ್ಳಲ್ಲ. ಹಾಗಾಗಿ ಒಂದು ಸ್ವಲ್ಪ ಈ ಹದಕ್ಕೇ ಕಲಿಸ್ಕೊಳ್ಳಿ. ಅವಾಗ ನಮಗೆ ಮೀನು ಮೇಲೆ ಚೆನ್ನಾಗಿ ಕೋಟಿಂಗ್ ಬರುತ್ತೆ. ನೀಟಾಗಿ ನಾವು ತವಾ ಫ್ರೈನ ಮಾಡ್ಕೊಳ್ಬೋದು. ಸೊ ನಾನು ಒಂದು ಮಿಸ್ಟೇಕ್ ಮಾಡಿದ್ದೆ. ಸೊ ಯಾವ ಥರ ಅಂತ ಹೇಳಿದರೆ, ಇದನ್ನು ನಾವು ಹೈ ಫ್ಲೇಮಲ್ಲೇ ಇಟ್ಟು ತವಾ ಫ್ರೈನ ಮಾಡ್ಕೋಬೇಕು. ಸೊ ನಾನೇನು ಮಾಡಿದೆ, ತುಂಬಾ ಅಂದರೆ ಇದ್ರದ್ದು ಸಪ್ರೇಟ್ ವಿಡಿಯೋ ಮಾಡೋಣ ಅಂಥೇಳಿ ಆಲ್ರೆಡಿ ನಾನು ವಿಡಿಯೋನ ಮಾಡ್ಕೊಂಡಿದ್ದೆ. ಬಟ್ ಇವಾಗ ನಾನು ಇದೇ ಬ್ಲಾಗಲ್ಲಿ ಏನಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಒಂದು ಸಪ್ರೇಟ್ ವಿಡಿಯೋ ಅಂದಮೇಲೆ ಸೊ ಡೀಟೇಲಾಗಿ ನೀಟಾಗಿ ತೋರಿಸ್ಬೇಕಾಗತ್ತೆ ಮೀನು ತವಾ ಫ್ರೈನ. ಹಾಗಾಗಿ ನಾನು ವಿಡಿಯೋನ ಸ್ಕಿಪ್ ಮಾಡಿ ಇವತ್ತು ಡೈಲಿ ಬ್ಲಾಗ್ಸಲ್ಲೇ ಶೇರ್ ಮಾಡ್ತಾ ಇದ್ದೀನಿ ಮೀನು ತವಾ ಫ್ರೈದು. ತುಂಬ ಚೆನ್ನಾಗಿ ಕೋಟಿಂಗ್ ಎಲ್ಲ ಮಾಡಿ ಮ್ಯಾರಿನೇಟ್ ಮಾಡಿ 1-2 ಅವರ್ಸ್ ಏನೋ ಹಾಗೆ ಇಟ್ಟಿದ್ದೆ. ನಮ್ಮ ಅಣ್ಣನ ಮಗಳಿಗೆ ಮೂಗು ಚುಚ್ಚಿಸ್ಕೊಂಡು ಬರೋವರೆಗೂ ಇದು ಫ್ರಿಜ್ಜಲ್ಲಿ ಎತ್ತಿ ಹೋಗೋಣ ಅಂತೇಳಿ ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಹೋಗಿದ್ವಿ. ಸೊ ಅದ್ರ ವಿಡಿಯೋನ ನಾನು ನಿನ್ನೆನೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೂ ನೋಡಿಲ್ಲ ಅಂದರೆ ನೋಡಿ. ಒಂದು 3-4 ಅವರ್ ಆಗೋವರೆಗೂ ಮೀನು ಚೆನ್ನಾಗಿ ಮ್ಯಾರಿನೇಟ್ ಆಗ್ತಾಯಿತ್ತು. ನಾನು ನೀಟಾಗಿ ಫ್ರಿಜ್ಜಲ್ಲಿ ಅಂದರೆ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ಟು ಬಂದಿದ್ದೆ. ಹಾಗೆ ಶಾಪಿಂಗ್ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಶಾಪಿಂಗ್ ಹೋಗ್ಬಿಟ್ಟು ಬಂದು ಇನ್ನು ನಂಗೆ ಗುರುವಾರ ರಜೆ ಐತಲ್ವ, ಸೊ ಅಣ್ಣನ ಮಗಳು ಮೂಗು ಚುಚ್ಚಿರಲಿಲ್ಲ, ಹಾಗಾಗಿ ಅವಳ ಮೂಗನ್ನು ಕೂಡ ಇವತ್ತೇ ಚುಚ್ಚಿಸ್ಕೊಂಬರೋಣ, ಗುರುವಾರ ಒಳ್ಳೆ ದಿವಸ ಅಲ್ವಾ. ಸೊ ಹಾಗಾಗಿ ಸಾಯಂಕಾಲ ಶಾಪಿಂಗ್ ಹೋಗ್ಬಿಟ್ಟು ಬಂದು ಆಮೇಲೆ ಮೂಗು ಚುಚ್ಸೋಕಂತೇಳಿ ಬಂದಿದ್ದೀವಿ. ಸೊ ಗನ್ ಶೂಟ್ ಎಲ್ಲೂ ಮಾಡ್ತಾ ಇರಲಿಲ್ಲ. ಸೊ ನಾವು ನಮ್ಮ ಅಂಗಡಿ ಹತ್ರ ಬಂದು ಇಲ್ಲಿ ಗನ್ ಶೂಟ್ನ ಮಾಡಿಸ್ಕೊಂಡು ಹೋದ್ವಿ. ಸೊ ಒಬ್ಳಿಗೆ ಅಂತೇಳಿ ಬಂದಿದ್ದು. ಸೊ ಅಂಜಲಿ ಕೂಡ ಸೈಡ್ ಓಲೆನ ಚುಚ್ಚಿಸ್ಕೊಂಡ್ಲು, ಚೇತು ಒಂದು ಕಿವಿ ಚುಚ್ಚಿಸ್ಕೊಂಡಿದ್ದಾನೆ. ನೋಡಿ, ಗನ್ ಶೂಟು ತುಂಬಾ ಫಾಸ್ಟಾಗಿ ಜಸ್ಟ್ ಒಂದು ಸೆಕೆಂಡಲ್ಲಿ ಈ ಥರ ಚುಚ್ಚಿಬಿಡ್ತಾರೆ. ಕೈಯಿಂದಾದರೆ ಒಂದು ಸ್ವಲ್ಪ ಜಾಸ್ತಿ ನೋವಾಗುತ್ತೆ. ಸೊ ನಾವು ಹೇಳೋರಿಗೆ ಈಜಿ, ಚುಚ್ಚಿಸ್ಕೊಳ್ಳೋರಿಗೆ ತುಂಬಾ ನೋವಾಗ್ತಾ ಇರತ್ತೆ. ಅದು ಚುಚ್ಚಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಮೂಗು ಕಾಣಿಸ್ತಾ ಇದೆ ಅಂತೇಳಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಧೃತಿಗೆ. ಸೊ ಇವಾಗ ಅವಳು ಚುಚ್ಚಿದಾದ್ಮೇಲೆ ಅಂಜಲಿ ನಾನು ಕೂಡ ಸೈಡ್ ಓಲೆ ಹಾಕಿಸ್ಕೊತೀನಿ ಅಂತೇಳಿ ಈ ರೀತಿಯಾಗಿ ಸೈಡು ಚುಚ್ಚಿಸ್ಕೊತಾ ಇದ್ದಾಳೆ. ಚುಚ್ಚಿದಾಗಿದೆ ನೋಡಿ ಇವಾಗ ಆಲ್ರೆಡಿ ಅವಳದೆಲ್ಲೋ ವಿಡಿಯೋ ಮಿಸ್ ಆಯಿತು. ಚುಚ್ತಾ ಇರೋದು ಕೂಡ ನಾನು ವಿಡಿಯೋ ಮಾಡಿದ್ದೆ, ಅದು ಎಲ್ಲೋ ಡಿಲೇಟ್ ಆಗಿಬಿಟ್ಟಿದೆ ವಿಡಿಯೋನ. ಮತ್ತು ಇವಾಗ ಚೇತುಗೆ ಚುಚ್ತಾ ಇದ್ದಾರೆ, ಆ ವಿಡಿಯೋ ಬಂದಿದೆ. ಸೊ ನೋಡ್ಬೋದು, ಒಂದೇ ಕಿವಿಗೆ ಚುಚ್ಚಿದ್ದು, ಯಾಕಂದರೆ ಅವನಿಗೆ ಆಲ್ರೆಡಿ ಹೋಲ್ ಇತ್ತು ಅದೇ ಜಾಗದಲ್ಲಿ, ಮತ್ತೆ ಇನ್ನೊಂದ್ಸರಿ ಚುಚ್ಚಿಸ್ಕೊಂಡಿದ್ದಾನೆ. ಮನೆಗೆ ಬಂದು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ. ಫಸ್ಟ್ ಈಗಿಟ್ಟು ಆಮೇಲೆ ಮೀನು ತವಾ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ. ಇವಾಗ ಫಿಶ್ ತವಾ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕೂಡ ಬಿಸಿ ಆಗಿದೆ ನೋಡ್ಬೋದು. ಮತ್ತು ಮ್ಯಾರಿನೇಟ್ ಮಾಡಿ ಕರೆಕ್ಟಾಗಿ ನನಗೆ 1 ಅವರ್ ಆಗಿದೆ ಫ್ರಿಜ್ಜಲ್ಲಿ ಇಟ್ಟು. ಸೊ ಇವಾಗ ನಾನು ಫಿಶ್ ತವಾ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಮ್ಯಾರಿನೇಟ್ ಮಾಡಿರೋಂಥ ಫಿಶ್ನ ಹಾಕೊಳ್ಳೋಣ ಈ ಥರ ನೋಡಿ. ಗ್ಯಾಸ್ನ ಪೂರ್ತಿಯಾಗಿ ಕಡಿಮೆ ಫ್ಲೇಮಲ್ಲಿಟ್ಟು ತವಾ ಫ್ರೈ ಮಾಡ್ಕೋಬೇಕು. ಕಡಿಮೆ ಫ್ಲೇಮ್ನ ಇಟ್ಟು ಇವಾಗ ನಾನೊಂದು ಪ್ಲೇಟ್ನ ಮುಚ್ಚಿ 5 ನಿಮಿಷ ಹಾಗೆ ಬೇಯಿಸ್ಕೊಳ್ತೀನಿ. ಮೀನು ತವಾ ಫ್ರೈ ಮಾಡೋದಕ್ಕೆ ನಾನು ಕಡಿಮೆ ಉರಿ ಮಾಡಬೇಕು, ಹಾಗೆ ಪ್ಲೇಟ್ ಮುಚ್ಚಬೇಕು ಅಂತ ಹೇಳಿದ್ನಲ್ಲ, ಸೊ ಆ ಮಿಸ್ಟೇಕ್ನ ನೀವು ಮಾಡಬೇಡಿ. ಯಾಕಂದರೆ ಆ ಥರ ಮಾಡೋದ್ರಿಂದ ಮೀನು ಬೇಗ ಬೆಂದೋಗುತ್ತೆ ಮತ್ತು ತಳ ಎಲ್ಲ ಅಂಟ್ಕೊಂಡು ನೀಟಾಗಿ ಮೀನು ಬರೋದಿಲ್ಲ. ಸೊ ನೋಡಿ, ಪೂರ್ತಿಯಾಗಿ ಅಂಟ್ಬಿಟ್ಟಿತ್ತು ಮೀನು. ಇದನ್ನು ನಾವು ತುಂಬ ಹೈ ಫ್ಲೇಮಲ್ಲಿಟ್ಟು ಪ್ಲೇಟ್ ಮುಚ್ತೀರ ಒಂದು 5 ನಿಮಿಷಕ್ಕೆಲ್ಲನೂ ಈ ರೀತಿ ತವಾ ಫ್ರೈ ರೆಡಿ ಆಗಿಬಿಡತ್ತೆ. ಸೊ ನಾನೇನು ಮಾಡಿದ್ದೆ, ಸೊ ಬೇರೆ ಏನೋ ಕೆಲಸ ಇತ್ತು ಅಂತೇಳಿ ಕಡಿಮೆ ಉರಿ ಮಾಡಿ ಪ್ಲೇಟ್ ಮುಚ್ಚಿಬಿಟ್ಟಿದ್ದೆ. ಅದು ಬೆಂದು ಅಲ್ಲೇ ಅಂಟ್ಕೊಂಡ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಅದನ್ನು ಸಪ್ರೇಟ್ ವಿಡಿಯೋ ಮಾಡಲಿಲ್ಲ, ಇದೇ ಬ್ಲಾಗಲ್ಲಿ ತೋರಿಸಿದ್ದೀನಿ. ಮತ್ತು ಹೈ ಫ್ಲೇಮಲ್ಲಿ ಈ ಥರ ತವಾ ಫ್ರೈ ಮಾಡಬೇಕು ಅಂದಾಗ ಹೈ ಫ್ಲೇಮಲ್ಲಿ ಇಟ್ಟು ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೋಟಿಂಗ್ ಎಲ್ಲ ಇಟ್ಕೊಂಡು ಅಂಟ್ಕೊಳ್ಳಲ್ಲ ತವಾಕ್ಕೆಲ್ಲ, ನೀಟಾಗಿ ತವಾ ಫ್ರೈ ರೆಡಿ ಆಗುತ್ತೆ. ಸೊ ಮತ್ತೆ ಯಾವಾಗಾದರೂ ನಾನು ತವಾ ಫ್ರೈ ಮಾಡ್ಕೊಂಡಾಗ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಬ್ಲಾಗ್ ಸೊ ಈ ಥರ ಆಗಿತ್ತು. ಮತ್ತು ನೈಟ್ ಊಟ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ನಾನ್ ವೆಜ್ ರೆಸಿಪೀಸ್ ಎಲ್ಲ ತೋರಿಸಿದ್ದೀನಿ. ಮತ್ತು ಇವತ್ತು ಲಾಸ್ಟಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.